ಹಲೋ ಸ್ನೇಹಿತರೆ, ಎಲ್ ಪಿ ಜಿ ಗ್ಯಾಸ್ ಸಿಲಿಂಡರ್ಗೆ ಹೊಸ ಅಪ್ಡೇಟಿಗೆ ಸ್ವಾಗತ. ನೋಡಿ ಸ್ನೇಹಿತರೆ, ಸಾಕಷ್ಟು ಜನ ಕಮೆಂಟಲ್ಲಿ ಕೇಳ್ತಾ ಇದ್ರು, ಇತ್ತೀಚೆಗೆ ಕೇವಲ ಐನೂರು ರೂಪಾಯಿ ಗ್ಯಾಸ್ ಸಿಲಿಂಡರ್ ಸಿಗ್ತಾ ಇದೆ, ಇದಕ್ಕೆ ಸಬ್ಸಿಡಿ ಬರುತ್ತಾ? ಸುಮಾರು ನಾನೂರು ರೂಪಾಯಿಂದ ಆರ್ನೂರುವರೆಗೆ ಇದಕ್ಕೆ ಏನ್ ಮಾಡಬೇಕು? ಇ ಕೆ ವೈ ಸಿ ಮಾಡಿಸ್ಬೇಕಾ ಬೇಡ, ಮತ್ತೆ ಇದರ ಬಗ್ಗೆ ತಿಳಿಸಿ ಅಂತ. ನೋಡಿ ಸ್ನೇಹಿತರೆ, ಇವತ್ತಿನ ಒಂದು ಹೊಸ ಅಪ್ಡೇಟ್ ನಲ್ಲಿ ಇ ಕೆ ವೈ ಸಿ ಅಂದ್ರೆ ಏನು ಮಾತಾಡೋಣ, ಈ ಸಬ್ಸಿಡಿ ಬರೋಕೆ ಏನ್ ಮಾಡಬೇಕು, ಈ ಎಲ್ಲಾ ವಿಷಯದ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮುಂಚೆ ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಜನ ಏನ್ ಮಾಡ್ತಾ ಇದಾರೆ ಅಂದ್ರೆ ವಿಡಿಯೋ ಕೊನೆಯ ತನಕ ನೋಡೋದಿಲ್ಲ. ಕೊನೆಯ ತನಕ ವಿಡಿಯೋ ನೋಡಿದ್ರೆ ಮಾತ್ರ ವಿಷಯ ಏನಂತ ಗೊತ್ತಾಗುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ವಿಷಯಕ್ಕೆ ಬರೋಣ. ನೋಡಿ, ಇತ್ತೀಚೆಗೆ ಗ್ಯಾಸ್ ಸಿಲಿಂಡರ್ ಐನೂರು ರೂಪಾಯಿಗೆ ಸಿಗುತ್ತೆ ಅಂತ ಕೇಳ್ತಾ ಇದ್ದಾರೆ. ಆದ್ರೆ ಎಲ್ಲರಿಗೂ ಸಿಗುತ್ತಾ? ಎಲ್ಲಾ ಫಲಾನುಭವಿಗಳಿಗೂ ಸಿಗುತ್ತಾ? ನೋಡಿ, ಐನೂರು ರೂಗೆ ಸಿಲಿಂಡರ್ಗೆ ಬರೋಕೆ ಈ ಒಂದು ಯೋಜನೆ ಎಲ್ಲರಿಗೂ ಎಲ್ಲಾ ಗ್ರಾಹಕರಿಗೂ ಸಿಗುತ್ತಾ? ನೋಡಿ, ಐನೂರು ರೂಪಾಯಿ ಸಿಲಿಂಡರ್ಗೆ ಬರೋಕೆ ಇ ಕೆ ವೈ ಸಿ ಮಾಡಿಸ್ಬೇಕಾ? ನೋಡಿ, ಯಾರು ಇ ಕೆ ವೈ ಸಿ ಮಾಡಿಸ್ಬೇಕು? ನೋಡಿ, ಯಾರು ಪ್ರಧಾನ ಮಂತ್ರಿ ಉಜ್ವಲ ಯೋಜನೆ ಅಡಿಯಲ್ಲಿ ಗ್ಯಾಸ್ ಸಿಲಿಂಡರ್ ತಗೊಳ್ತಾರೋ ಅಂತಹ ಒಂದು ಫಲಾನುಭವಿಗಳಿಗೆ ಯೋಜನೆಯಲ್ಲಿ ಬರುತ್ತೆ. ಬೇರೆ ಗ್ರಾಹಕರಿಗೆ ಇದು ಅಪ್ಲೈ ಆಗೋಲ್ಲ. ಪ್ರಧಾನ ಮಂತ್ರಿ ಉಜ್ವಲ ಯೋಜನೆ ಅಡಿಯಲ್ಲಿ ಯಾರು ಸಿಲಿಂಡರ್ ತಗೊಳ್ತಿದ್ದಾರೆ ಅಂತವರಿಗೆ ನಿಮ್ಮ ಹತ್ತಿರದ ಆಫೀಸಿಗೆ ಹೋಗಿ ಇ ಕೆ ವೈ ಸಿ ಮಾಡಿಸಿ. ಅದಕ್ಕೆ ಬೇಕಾಗುವ ಡಾಕ್ಯುಮೆಂಟ್ಸ್ ಏನ್ ಬೇಕು? ನಿಮ್ಮ ಆಧಾರ್ ಕಾರ್ಡ್, ನಿಮ್ಮ ಪಾಸ್ಬುಕ್, ಮತ್ತೆ ಜೊತೆಗೆ ನೀವು ಗ್ಯಾಸ್ ಸಿಲಿಂಡರ್ ಬುಕ್ ಮಾಡುವಾಗ ಯಾವ ಫೋನ್ ನಂಬರ್ ಕೊಟ್ಟಿರ್ತೀರೋ ಅಂತ ಒಂದು ಫೋನ್ ನಂಬರ್ಗೆ ಒಂದು ಓ ಟಿ ಪಿ ಅಂತ ಬರುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನೀವು ಇ ಕೆ ವೈ ಸಿ ಮಾಡಿಸ್ಲೇಬೇಕು. ನೋಡಿ, ಯಾರು ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಡಿಯಲ್ಲಿ ಗ್ಯಾಸ್ ಸಿಲಿಂಡರ್ ತಗೊಳ್ತಾ ಇದಾರೋ ಅಂತವರು ನಿಮ್ಮ ಒಂದು ಪಾಸ್ಬುಕ್ ಗೆ ಸಬ್ಸಿಡಿ ಹಣ ಜಮಾ ಮಾಡೋದಕ್ಕೆ ಅದಕ್ಕೆ ಅವರು ಲಿಂಕ್ ಮಾಡ್ಕೊಡ್ತಾರೆ ಅಷ್ಟೇ. ಇದು ಬೇರೆ ಗ್ರಾಹಕರಿಗೆ ಬರೋಲ್ಲ. ಓನ್ಲಿ ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಡಿಯಲ್ಲಿ ಗ್ಯಾಸ್ ಸಿಲಿಂಡರ್ ತಗೊಳ್ತಾ ಇದಾರಲ್ಲ ಅಂತವರಿಗೆ ಮಾತ್ರ ಬರುತ್ತೆ ಸ್ನೇಹಿತರೆ. ಅದನ್ ಬಿಟ್ರೆ ಬೇರೆ ಯಾರಿಗೂ ಬರೋದಿಲ್ಲ. ನೋಡಿ, ಜೊತೆಗೆ ಗೃಹಲಕ್ಷ್ಮಿ ಯೋಜನೆಯ ಮತ್ತು ಅನ್ನಭಾಗ್ಯ ಯೋಜನೆಯ ಹಣ ಬಂದಿಲ್ಲ ಅಂತ ಯಾರಿಗೆ ಗೃಹಲಕ್ಷ್ಮಿ ಯೋಜನೆಯ ಮತ್ತು ಅನ್ನಭಾಗ್ಯ ಯೋಜನೆಯ ಹಣ ಬರಬೇಕು, ಇನ್ನು ನೀವು ಇದೇ ತಿಂಗಳು ಡಿಸೆಂಬರ್ ಮೂವತ್ತೊಂದನೇ ತಾರೀಕಿನ ತನಕ ಕಾಯಲೇಬೇಕಾಗುತ್ತೆ ಸ್ನೇಹಿತರೆ. ಇದು ಸರ್ಕಾರದಿಂದ ಬಂದಂತ ನ್ಯೂಸ್. ನಿಮಗೆ ಗೃಹಲಕ್ಷ್ಮಿ ಜೊತೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಮತ್ತೆ ಅನ್ನಭಾಗ್ಯ ಯೋಜನೆಯ ಹಣ ಎಂದು ಒಟ್ಟಾಗಿ ಎರಡು ಒಟ್ಟಾಗಿ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.